ಎಲ್ಲ ಅನ್ನದಾತರಿಗೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಕುಲಪತಿಯಾದ ಡಾಕ್ಟರ್ ಪಿ ಎಲ್ ಪಾಟೀಲರ ನಮಸ್ಕಾರಗಳು. ರೈತ ಬಾಂಧವರೇ, ತಮಗೆಲ್ಲ ತಿಳಿದಂತೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ರೈತರ ವಿಶ್ವವಿದ್ಯಾಲಯ ಎಂದು ಪ್ರಖ್ಯಾತಿ ಪಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ರೈತರ ಜಾತ್ರೆ ಎಂದೇ ಪ್ರಸಿದ್ಧವಾದ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮೇಳವು ಬರುವ ಸೆಪ್ಟೆಂಬರ್ ಹದಿಮೂರರಿಂದ ಹದಿನಾರನೇ ತಾರೀಕಿನವರೆಗೆ ನಾಲ್ಕು ದಿನದಂದು ನಡೆಯಲಿದೆ. ಈ ಒಂದು ರೈತರ ಜಾತ್ರೆಯಾದ ಕೃಷಿ ಮೇಳಕ್ಕೆ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಎಲ್ಲರೂ ದಯವಿಟ್ಟು ಈ ನಮ್ಮ ಧಾರವಾಡದ ಕೃಷಿ ಮೇಳಕ್ಕೆ ಆಗಮಿಸಿ ಅದರ ಲಾಭವನ್ನು ಪಡೆಯಬೇಕಾಗಿ ನಾನು ಈ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತಿದ್ದೇನೆ. ಈ ವರ್ಷ ಪೌಷ್ಟಿಕ ಆಹಾರ ಭದ್ರತೆಗಾಗಿ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಎಂಬ ಶೀರ್ಷಿಕೆಯಲ್ಲಿ ನಾವು ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಈ ಕೃಷಿ ಮೇಳದಲ್ಲಿ ಸುಮಾರು ಏಳುನೂರಕ್ಕಿಂತ ಹೆಚ್ಚಾಗಿ ನಾವು ಮಳಿಗೆಗಳನ್ನು ವಿವಿಧ ವಿಷಯಗಳಲ್ಲಿ ಏರ್ಪಾಡು ಮಾಡಿದ್ದೇವೆ. ಪ್ರತಿ ವರ್ಷದಂತೆ ಎಲ್ಲ ಥರದ ಕಂಪನಿಗಳು, ಬೀಜ ವಿತರಣೆ ಮಾಡುವಂಥ ಕಂಪನಿಗಳು, ರಾಸಾಯನಿಕ ಗೊಬ್ಬರಗಳು, ರಾಸಾಯನಿಕ ಔಷಧಿಗಳು ಹಾಗೂ ಕೃಷಿಗೆ ಸಂಬಂಧಪಟ್ಟ ಅತಿ ಸಣ್ಣ ಯಂತ್ರೋಪಕರಣದಿಂದ ದೊಡ್ಡ ಯಂತ್ರೋಪಕರಣಗಳವರೆಗೆ ಇಲ್ಲಿ ವಿವಿಧ ಮಳಿಗೆಗಳಲ್ಲಿ ಪ್ರದರ್ಶನವಾಗ್ತಾ ಇದ್ದಾವೆ ಅನ್ನೋದು ತಮ್ಮೆಲ್ಲರಿಗೂ ತಿಳಿದ ವಿಷಯ. ಇದರ ಜೊತೆಗೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವಂಥ ಏಳು ಜಿಲ್ಲೆಗಳಲ್ಲಿ ಇರುವ ಎಲ್ಲ ಇಪ್ಪತ್ತಾರು ಕೃಷಿ ಸಂಶೋಧನಾ ಕೇಂದ್ರಗಳ ಫಲಿತಾಂಶ ಮತ್ತು ಎಲ್ಲ ಇಪ್ಪತ್ತಾರು ಅಖಿಲ ಭಾರತ ಸಮನ್ವಯ ಸಂಶೋಧನಾ ಕೇಂದ್ರಗಳ ವಿವಿಧ ಬೆಳೆಗಳಲ್ಲಿ ನಡೆಯುತ್ತಿರುವಂಥ ಸಂಶೋಧನೆಗಳ ಫಲಿತಾಂಶವನ್ನು ಕೂಡ ನಾವು ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಏರ್ಪಾಡು ಮಾಡಿದ್ದೇವೆ. ಮತ್ತು ಪ್ರತಿ ವರ್ಷದಂತೆ ತಮಗೆ ಯಾವುದೇ ಒಂದು ವಿಷಯದಲ್ಲಿ ಪರಿಹಾರಗಳು ಬೇಕಾಗಿದ್ದರೆ ಅಲ್ಲಿ ಎಲ್ಲ ವಿಷಯದ ತಜ್ಞರು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಕುಳಿತಿರ್ತಾರೆ. ಅವರನ್ನು ಸಂಪರ್ಕಿಸಿ ಕೂಲಂಕುಷವಾಗಿ ತಮ್ಮ ಮುಂಗಾರು ಹಂಗಾಮಿನಲ್ಲಿ ಬರುವಂಥ ಬೆಳೆಗಳ ವಿಷಯಗಳಲ್ಲಾಗಲಿ ಅಥವಾ ಹಿಂಗಾರು ಹಂಗಾಮದಲ್ಲಿ ಬರುವಂಥ ವಿಷಯಗಳ ಬಗ್ಗೆ ತಾವು ಕೂಲಂಕುಷವಾಗಿ ಚರ್ಚೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಬೇಕಂತ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ಅಷ್ಟೇ ಅಲ್ಲದೆ ಪ್ರತಿ ವರ್ಷದಂತೆ ಮೊದಲನೇ ದಿನ ಬೀಜ ಮೇಳದ ಉದ್ಘಾಟನೆ ಇರ್ತದೆ. ಉದ್ಘಾಟನೆ ನಂತರ ತಮಗೆ ಹಿಂಗಾರು ಹಂಗಾಮದಲ್ಲಿ ಬೀಜೋತ್ಪಾದನೆ ಮಾಡಲಿಕ್ಕೆ ಜೋಳ ಇರ್ಬೋದು, ಗೋಧಿ ಇರ್ಬೋದು, ಕಡಲೆ ಇರ್ಬೋದು, ಕುಸುಬೆ ಇರ್ಬೋದು, ಹೀಗೆ ಹಿಂಗಾರು ಬೆಳೆಗಳ ಎಲ್ಲ ಬೆಳೆಗಳಲ್ಲಿ ಬೀಜೋತ್ಪಾದನೆ ಮಾಡಲಿಕ್ಕೆ ನಾವು ಬೀಜವನ್ನು ವಿತರಣೆ ಮಾಡ್ತೇವೆ. ಮತ್ತು ವಾಣಿಜ್ಯ ಬೆಳೆಗಳನ್ನಾಗಿ ಬೆಳೆಯಲಿಕ್ಕೂ ಕೂಡ ಮತ್ತು ಹಿಂಗಾರಿ ಬೆಳೆಗಳಲ್ಲಿ ತಾವು ಉತ್ಪಾದನೆ ಮಾಡಲಿಕ್ಕೆ ಕೂಡ ನಾವು ಬೀಜಗಳನ್ನು ವಿತರಣೆ ಮಾಡ್ತೇವೆ. ಈ ಒಂದು ಸದಾವಕಾಶಗಳನ್ನು ಎಲ್ಲ ರೈತ ಬಾಂಧವರು ಉಪಯೋಗಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಮತ್ತು ಹೋದ ವರ್ಷದಿಂದ ಕೃಷಿ ನವೋದ್ಯಮದಲ್ಲಿ ಪ್ರದರ್ಶನವನ್ನು ಏರ್ಪಾಡು ಕೃಷಿ ಮೇಳದಲ್ಲಿ ಮಾಡ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ಕೃಷಿಯಲ್ಲಿ ನವೋದ್ಯಮದ ಬಗ್ಗೆ ಹಲವೊಂದು ಮಳಿಗೆಗಳನ್ನು ನಾವು ಪ್ರದರ್ಶನಕ್ಕೂ ಕೂಡ ಮೀಸಲಾಗಿ ಇಟ್ಟಿದ್ದೇವೆ. ಸೊ ಆದ್ದರಿಂದ ಕೃಷಿ ನವೋದ್ಯಮದಲ್ಲಿ ತೊಡಗಿದಂಥ ಯುವಕರು ಮತ್ತು ಅದರಲ್ಲಿ ಸಾಧನೆಯನ್ನು ತೋರಿಸಿಕೊಂಡಂಥ ಎಲ್ಲ ಯುವಕರು ಮತ್ತು ವಾಣಿಜ್ಯದಾರರು ಆ ಒಂದು ಸದಾವಕಾಶವನ್ನು ಪಡೆದುಕೊಂಡು ಕೃಷಿಯಲ್ಲಿ ನವೋದ್ಯಮದ ಬಗ್ಗೆ ತಮ್ಮ ಪ್ರದರ್ಶನವನ್ನು ಏರ್ಪಾಡು ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಈ ಒಂದು ಸು ಅವಕಾಶವನ್ನು ತಾವು ಪಡೆದುಕೊಳ್ಬೇಕು ಅಂತ ನಾ ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ವಿಡಿಯೋ ಚಿತ್ರದ ಮೂಲಕ ತಮಗೆ ಕೃಷಿ ಮೇಳಕ್ಕೆ ಆಗಮಿಸುವಂಥ ಎಲ್ಲ ರೈತ ಬಾಂಧವರಿಗೆ, ಯುವಕರಿಗೆ ತಾವು ನೋಂದಣಿ ಮಾಡಿಕೊಳ್ಳೋಕ್ಕೆ ಅವಕಾಶವಿದೆ. ಇದರಲ್ಲಿ ಕ್ಯೂ ಆರ್ ಕೋಡು ಕೂಡ ಸೌಲಭ್ಯವಿರ್ತದೆ. ಆ ಕ್ಯೂ ಆರ್ ಕೋಡಿನ ಮುಖಾಂತರ ತಾವು ಈ ನೋಂದಾವಣೆ ಮಾಡಿಕೊಳ್ಳ್ರಿ. ಅಂದರೆ ನಮಗೆ ತಮ್ಮ ಬರುವಿನ ಬಗ್ಗೆ ನಮಗೂ ಕೂಡ ಕಾಳಜಿ ಇರ್ತದೆ. ತಮಗೆ ವಸತಿ ಸೌಕರ್ಯ ಬೇಕಿದ್ದರೆ ವಸತಿ ಸೌಕರ್ಯವನ್ನು ಕೂಡ ಮಾಡಲಿಕ್ಕೆ ಅನುಕೂಲ ಮಾಡಿಕೊಳ್ಳ ಕೊಟ್ಟಂಗೆ ಆಗುತ್ತೆ. ನಮ್ಮ ಕೃಷಿ ಮೇಳ ಪ್ರತಿ ವರ್ಷ ಅದ್ಧೂರಿಯಾಗಿ ತಮ್ಮ ಬರುವಿಕೆಯಿಂದ ಒಂದು ದೊಡ್ಡ ಸಾಧನೆಯನ್ನೇ ಈಗ ನಾವು ಸಾಧಿಸಿದಂಗಾಗಿದೆ. ಹೋದ ವರ್ಷ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆಂಟು ಸಾವಿರದಷ್ಟು ರೈತರು, ಯುವಕರು ಈ ಕೃಷಿ ಮೇಳಕ್ಕೆ ಭೇಟಿ ಇತ್ತು ಎಲ್ಲ ಥರದ ಜ್ಞಾನವನ್ನು ಪಡೆದಿದ್ದೀರಿ. ಈ ವರ್ಷವೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಹೋದ ವರ್ಷ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಆಗಮಿಸಿದ್ದರಿಂದ ನಾವು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಗೆ ನೋಂದಾವಣೆ ಮಾಡಿ ನಾವು ಈ ಒಂದು ಸಾಧನೆಯನ್ನು ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲಿ ಅತ್ಯಂತ ಹೆಚ್ಚು ರೈತರು ಮತ್ತು ಯುವಕರು ಸೇರುವಂಥ ಕೃಷಿ ಮೇಳ ಎನ್ನುವುದನ್ನು ನಾವು ಸಾಧನೆಯನ್ನು ಮಾಡಿ ತೋರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಒಂದು ಕೃಷಿ ಮೇಳಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕೃಷಿ ಮೇಳದ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೇಕಂತ ಹೇಳಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.